ಮೀನುಗಾರ ಸಮುದಾಯಕ್ಕೆ ಸೇರಿದ ಡಾಕ್ಟರ್ ಬಾಲಚಂದ್ರ ಮೇಸ್ತರನ್ನು ಹೊನ್ನಾವರದ ತಾಲೂಕು ಆಸ್ಪತ್ರೆಗೆ ವರ್ಗಾಯಿಸುವಂತೆ ಆಗ್ರಹಿಸಿ ಇಂದು ಹೊನ್ನಾವರ ಪಟ್ಟಣದ ಕೊಂಕಣ ಖಾರ್ವಿ ಸಮಾಜ ಹಾಗೂ ಹೊನ್ನಾವರ ನಾಗರಿಕರಿಂದ ತಹಶೀಲ್ದಾರ್ ಮೂಲಕ ರಾಜ್ಯ ಆರೋಗ್ಯ ಸಚಿವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. ಕೊಂಕಣ ಖಾರ್ವಿ ಮೀನುಗಾರ ಸಮುದಾಯದಲ್ಲಿ ಸರ್ಕಾರಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವವರು ತೀರಾ ವಿರಳವಾಗಿದ್ದು, ಹಿಂದೆ ಕಷ್ಟದ ದಿನಗಳಲ್ಲಿ ತೀರಾ ಬಡತನದಲ್ಲಿ ಓದಿ ವೈದ್ಯರಾಗಿರುವ ನಮ್ಮ ಸಮಾಜದವರಾದ ಡಾಕ್ಟರ್ ಬಾಲಚಂದ್ರ ಮೇಸ್ತಾ ಸದ್ಯ ಭಟ್ಕಳ ತಾಲೂಕಿನ ಶಿರಾಲಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಉತ್ತಮ ವೈದ್ಯಕೀಯ ಸೇವೆ ಸಲ್ಲಿಸಿ ಮೆಚ್ಚುಗೆ ಗಳಿಸಿದ್ದಾರೆ.
ಹಾಗೂ ಕೊಂಕಣ ಖಾರ್ವಿ ಸಮಾಜದ ಸಮಸ್ತ ಬಂಧುಗಳು, ತಾಲೂಕು ಹೊನ್ನಾವರ ಇವರಿಗೆ ಮಾನ್ಯ ದಿನೇಶ್ ಗುಂಡೂರಾವ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಅವರು ಮಾನ್ಯ ತಹಸೀಲ್ದಾರ್ ಹೊನ್ನಾವರ ಇವರ ಮೂಲಕ ರವಾನೆ. ಮಾನ್ಯರೇ, ವಿಷಯ: ನಮ್ಮ ಮೀನುಗಾರ ಸಮುದಾಯಕ್ಕೆ ಸೇರಿದ ಡಾಕ್ಟರ್ ಬಾಲಚಂದ್ರ ಮೇಸ್ತಾ ಇವರನ್ನು ಹೊನ್ನಾವರ ತಾಲೂಕು ಆಸ್ಪತ್ರೆಗೆ ವರ್ಗಾಯಿಸುವ ಕುರಿತು. ನಮ್ಮ ಕೊಂಕಣ ಖಾರ್ವಿ ಮೀನುಗಾರ ಸಮಾಜದಲ್ಲಿ ಓದಿ ವೈದ್ಯರಾಗಿರುವ ನಮ್ಮ ಸಮಾಜಕ್ಕೆ ಸೇರಿದ ಡಾಕ್ಟರ್ ಬಾಲಚಂದ್ರ ಮೇಸ್ತಾ ಇವರು ಬನವಾಸಿ, ಸಿದ್ದಾಪುರ, ಶಿರಸಿ ಮತ್ತು ಜಿಲ್ಲೆಯ ಬೇರೆ ಬೇರೆ ಕಡೆ ತಮ್ಮ ಉತ್ತಮ ಸೇವೆ ನೀಡುತ್ತಾ ಸಾರ್ವಜನಿಕರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಐದಾರು ವರ್ಷ ಸರ್ಕಾರಿ ಸೇವೆ ಬಾಕಿ ಇದ್ದು, ಅವರ ಹುಟ್ಟೂರಾದ ಹೊನ್ನಾವರ ಭಾಗಕ್ಕೆ ಅವರ ಸೇವೆ ತೀರಾ ಅಗತ್ಯವಿದೆ. ಡಾಕ್ಟರ್ ಬಾಲಚಂದ್ರ ಮೇಸ್ತಾ ಅವರು ಸ್ತ್ರೀ ರೋಗ ತಜ್ಞರಾಗಿರುವುದರಿಂದ ಹೊನ್ನಾವರ ಸರ್ಕಾರಿ ಆಸ್ಪತ್ರೆಯಲ್ಲಿ ತೆರವಾಗಿರುವ ಸ್ತ್ರೀ ರೋಗ ವಿಭಾಗಕ್ಕೆ ಅವರನ್ನು ತಕ್ಷಣ ವರ್ಗಾಯಿಸಿ ಅವರ ಹುಟ್ಟೂರಿನಲ್ಲಿ.
ಈ ಹಿಂದೆ ಬನವಾಸಿ, ಸಿದ್ದಾಪುರ, ಶಿರಸಿ ತಾಲೂಕಿನಲ್ಲಿ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಿ ಅಲ್ಲಿನ ಜನರಿಗೆ ಪ್ರೀತಿಪಾತ್ರರಾಗಿದ್ದಾರೆ. ಬಾಲಚಂದ್ರ ಮೇಸ್ತ ಅವರ ವೈದ್ಯಕೀಯ ಸೇವೆ ಇನ್ನು ಐದಾರು ವರ್ಷವಿದ್ದು, ಅವರ ಹುಟ್ಟೂರಾದ ಹೊನ್ನಾವರಕ್ಕೆ ವರ್ಗಾಯಿಸಿ ಈ ಭಾಗದ ಜನರಿಗೆ ಅವರು ಸೇವೆ ನೀಡುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದ್ರು. ಹೊನ್ನಾವರ ತಾಲೂಕು ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞ ಹುದ್ದೆ ಖಾಲಿ ಇದ್ದು, ಆ ಹುದ್ದೆಗೆ ಬಾಲಚಂದ್ರ ಮೇಸ್ತ ಅವರನ್ನು ನೇಮಿಸುವಂತೆ ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಆರೋಗ್ಯ ಸಚಿವರಿಗೆ ಮನವಿ ಸಲ್ಲಿಸಿದ್ರು. ಈ ವೇಳೆ ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಪ್ರವೀಣ್ ಖರಾಂಡೆ ಆರೋಗ್ಯ ಸಚಿವರಿಗೆ ಮನವಿ ಮುಟ್ಟಿಸುವಂತೆ ಭರವಸೆ ನೀಡಿದ್ರು. ಈ ವೇಳೆ ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ಪ್ರದೀಪ್ ಶೆಟ್ಟಿ ಮಾತನಾಡಿ, ಹೊನ್ನಾವರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರಾಗಿ ಕೆಲಸ ಮಾಡುತ್ತಿದ್ದ ಕೃಷ್ಣಾಜಿ ಅವರು ವರ್ಗಾವಣೆಯಾಗಿದ್ದು, ಇದೀಗ ಸ್ತ್ರೀರೋಗ ಹುದ್ದೆ ಖಾಲಿ ಇದ್ದು, ಆ ಜಾಗಕ್ಕೆ ಶಿರಾಲಿಯಲ್ಲಿ ಉತ್ತಮ ಕಾರ್ಯ ಮಾಡುತ್ತಿರುವ ಬಾಲಚಂದ್ರ ಮೇಸ್ತಾ ಅವರನ್ನು ಹೊನ್ನಾವರ ಆಸ್ಪತ್ರೆಗೆ ವರ್ಗಾಯಿಸುವಂತೆ ಒತ್ತಾಯಿಸಿದ್ರು.
ಹೊನ್ನಾವರದಲ್ಲಿ ಸ್ತ್ರೀರೋಗ ತಜ್ಞರಾಗಿ ಈ ಕೃಷ್ಣಾಜಿಯವರು ಮುಂಚೆ ಇದ್ದರು. ಅವರೀಗ ರಿಟೈರ್ಡ್ ಆಗಿ ಆ ಜಾಗದಲ್ಲಿ ಯಾರು ಈಗ ಸ್ತ್ರೀರೋಗ ತಜ್ಞ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾರೂ ಇಲ್ಲ, ಹಾಗೆ ಹೊರಗಡೆನೂ ಯಾರೂ ಸರಿಯಾಗಿಲ್ಲ. ಈಗ ಶಿರಾಲಿಲಿ ಒಳ್ಳೆ ಕೆಲಸ, ಒಳ್ಳೆ ರೀತಿಯಲ್ಲಿ ವೈದ್ಯಕೀಯ ಸೇವೆಯನ್ನು ಕೊಡ್ತಾ ಇದ್ದಾರೆ. ಅವರು ಹುಟ್ಟೂರಾದ ಹೊನ್ನಾವರಕ್ಕೆ ಅವರನ್ನು ಕರ್ಸ್ಕೋಬೇಕು ಹೇಳಿ ಎಲ್ಲ ಖಾರ್ವಿ ಸಮಾಜದವ್ರು ಬಂದಿದ್ದಾರೆ. ಈ ಒಂದು ಟ್ರಾನ್ಸ್ಫರ್ ಆಗುವಂಥ ಸಮಯದಲ್ಲಿ ಈಗ ಎಲ್ಲ ಕಡೆಯೂ ಮಾಡ್ತಿದ್ದಾರೆ ಡಾಕ್ಟ್ರಿಗೆ. ಅದಕ್ಕೆ ಇವರನ್ನು ಹುಟ್ಟೂರಾದ ಹೊನ್ನಾವರಕ್ಕೆ ತರಬೇಕು ಅಂತೇಳಿ ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೇನೆ.
ಈಗ ಆಸ್ಪತ್ರೆಗೂ ಕೆಲವೊಂದು ಮೂಲಭೂತ ಸೌಕರ್ಯ ಅವಶ್ಯಕತೆ, ಈಗ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇಂಥದ್ದೆಲ್ಲ ಅವಶ್ಯಕತೆ ಇದೆ ಅಂತ.
ಹಾಂ, ಇದೆ ಇದೆ.
ಹಾಂ.
ಈಗ ಮೊನ್ನೆ ಗುಂಡೂರಾವ್ ಹೇಳೋಗಿದ್ದಾರೆ, ಈ ಸ್ಕ್ಯಾನಿಂಗ್ ಎಲ್ಲ ಮಾಡಿಕೊಡ್ತೇನೆ ಸ್ವಲ್ಪ ದಿವಸದಲ್ಲಿ ಅಂತ ಹೇಳಿದ್ದಾರೆ. ಅದೆಲ್ಲ ಈಗ ಹೊನ್ನಾವರ ಇದಕ್ಕೆ ಬರಬೇಕು.
ಜಯ ಕರ್ನಾಟಕ ಜನಪರ ವೇದಿಕೆ ತಾಲೂಕಾಧ್ಯಕ್ಷ ರಾಘವೇಂದ್ರ ಮೇಸ್ತಾ ಮಾತನಾಡಿ, ನಮ್ಮ ಸಮಾಜದವರೇ ಆದ ಬಾಲಚಂದ್ರ ಮೇಸ್ತಾ ಅವರು ಈ ಹಿಂದೆ ಶಿರಸಿ, ಸಿದ್ದಾಪುರ, ಬನವಾಸಿಯಲ್ಲಿ ಉತ್ತಮ ಸೇವೆ ನೀಡಿ ಸೈ ಎನಿಸಿಕೊಂಡಿದ್ದು, ಅಲ್ಲಿನ ಜನರ ಮೆಚ್ಚುಗೆಯ ವೈದ್ಯರಾಗಿದ್ದಾರೆ. ಅವರ ಸೇವಾ ಅವಧಿ ಇನ್ನು ನಾಲ್ಕೈದು ವರ್ಷಗಳು ಮಾತ್ರವಿದ್ದು, ನಮ್ಮ ಹೊನ್ನಾವರ ಜನತೆಗೆ ಆರೋಗ್ಯ ಸೇವೆ ನೀಡಬೇಕು ಅನ್ನೋ ಉದ್ದೇಶದಿಂದ ಅವರನ್ನು ಹೊನ್ನಾವರ ಸರ್ಕಾರಿ ಆಸ್ಪತ್ರೆಗೆ ವರ್ಗಾಯಿಸಬೇಕೆಂದು ಹೇಳಿದರು.
ಆ, ಇವತ್ತು ನಾವು ಆ, ಮಾನ್ಯ ತಹಶೀಲ್ದಾರ್ ಮೂಲಕ ಆ, ಸಚಿವರಾದ ಗುಂಡೂರಾವ್ ಅವರಿಗೆ ನಾವು ಇವತ್ತು ಒಂದು ಮನವಿಯನ್ನು ಇಲ್ಲಿಂದ ಕೊಟ್ಟಿದ್ದೀವಿ. ಆ, ಆ, ಸ್- ನಮ್ಮ ಡಾಕ್ಟರ್ ಬಾಲಚಂದ್ರ ಮೇಸ್ತ ಅವರು ಈ ಇದರ ಹಿಂದಿನ ದಿನದಲ್ಲಿ ಆ, ಶಿರಸಿ ಶಿರಸಿ ಸಿದ್ದಾಪುರ ಮತ್ತು ಬನವಾಸಿ ಅಲ್ಲೆಲ್ಲ ತುಂಬ ಹೆಸರು ಮಾಡಿದ್ದಾರೆ. ಒಳ್ಳೆ ಒಂದು ಡಾಕ್ಟರ್ ಅಂತೇಳಿ ಒಂದು ಅಲ್ಲಿ ಜನ ಬಿಟ್ಕೊಡ್ಲಿಕ್ಕೂ ರೆಡಿ ಇರಲ್ಲ, ಅಷ್ಟೊಂದು ಒಳ್ಳೆ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ ಅವರು. ಅದಕ್ಕೆ ನಮ್ಮ ಒಂದೇನು ಆಸೆ ಅಂದರೆ, ನಮ್ಮ ಊರವರಾಗಿ ನಮ್ಮ ಸಮಾಜದವರೇ ಆಗಿರುವಂಥ ಇವರು ನಮ್ಮ ಊರಿನಲ್ಲಿ ಒಂದು ಅವ್ರದ್ದೀಗ ನಾಲ್ಕೈದು ವರ್ಷ ಅಷ್ಟೇ ಇರೋದು ಸರ್ವಿಸ್, ಅಷ್ಟೊಂದು ಸ್ವಲ್ಪ ಸರ್ವಿಸ್ನ ನಮ್ಮ ಊರಿನ ಜನರಿಗೆ ಕೊಡಲಿ ಅಂತೇಳಿ ನಮಗೊಂದು ಆಶಯ. ಅದಕ್ಕೋಸ್ಕರ ನಾವು ಇವತ್ತು ತಹಶೀಲ್ದಾರ್ ಮೂಲಕ ಮನವಿಯನ್ನು ಕೊಟ್ಟಿದ್ದೀವಿ.
ಶ್ರೀರಾಮ್ ಜಾದೂಗಾರ ಮಾತನಾಡಿ, ತೀರಾ ಬಡತನದಲ್ಲಿ ಬೆಳೆದ ವೈದ್ಯರಾಗಿರುವ ಬಾಲಚಂದ್ರ ಮೇಸ್ತಾ ಅವರನ್ನು ಹೊನ್ನಾವರಕ್ಕೆ ವರ್ಗಾಯಿಸಿದ್ರೆ ಇಲ್ಲಿನ ಜನರು ಕೂಡ ಅವರ ಉತ್ತಮ ಆರೋಗ್ಯ ಸೇವೆ ಪಡೆಯಬಹುದು ಎಂದು ಹೇಳಿದರು.
ಇವತ್ತು ಹೊನ್ನಾವರದ ಸಮಸ್ತ ನಾಗರಿಕರ ಪರವಾಗಿ ಹಾಗೆ ಕೊಂಕಣ ಖಾರ್ವಿ ಸಮಾಜದ ಎಲ್ಲ ಮೀನುಗಾರರ ಬಂಧುಗಳ ಪರವಾಗಿ ಇವತ್ತು ಹೊನ್ನಾವರದ ತಹಶೀಲ್ದಾರ್ರವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿ ಏನಪ್ಪ ಅಂತಂದರೆ, ನಮ್ಮ ಹೊನ್ನಾವರದಲ್ಲಿ ಹುಟ್ಟಿ ಕಡು ಬಡತನದಲ್ಲಿ ಕೂಡ ಆವತ್ತಿನ ಸಂದರ್ಭದಲ್ಲಿ ಶಿಕ್ಷಣ ಕೂಡ ಭಾಳ ಕಷ್ಟವಾಗಿರುವಂಥ ಸಂದರ್ಭದಲ್ಲಿ ಒಂದು ಮೀನುಗಾರ ಸಮುದಾಯ ಅಂತಂದರೆ ಇವತ್ತಿನ ತುಂಬ ಹಿಂದುಳಿದ ಸಮುದಾಯ ಮೀನುಗಾರ ಸಮುದಾಯ. ಯಾಕಂದರೆ ಅದರಲ್ಲಿ ಅಭಿವೃದ್ಧಿಗಳು ಹಾಗೆ ಅವರಿಗೆ ಶಿಕ್ಷಣದ ಸ್ವಲ್ಪ ಆಸಕ್ತಿ ಸ್ವಲ್ಪ ಕಮ್ಮಿ, ಹಾಗೆಲ್ಲ ಮೀನುಗಾರರು ಜಾಸ್ತಿ. ಅಂತಹ ಸಂದರ್ಭದಲ್ಲಿ ಕೂಡ ಅವರು ವೈದ್ಯರಾಗಿ ಇಡೀ ನಮ್ಮ ಹೊನ್ನ ಹೊನ್ನಾವರದಲ್ಲಿ ಹುಟ್ಟಿ ಹೊನ್ನಾವರದಲ್ಲಿ ಕಲಿತು ವೈದ್ಯರಾಗಿ ಎಮ್ ಬಿ ಬಿ ಎಸ್ ಮಾಡಿ ವೈದ್ಯರಾಗಿ ಇವತ್ತು ಬನವಾಸಿಯಲ್ಲಿ, ಸಿರ್ಸಿಯಲ್ಲಿ, ಹಾಗೆ ಶಿರಾಲಿಲ್ಲಿ ಇಂಥ ಸುಮಾರು ಕಡೆ ಅವರು ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ. ಒಳ್ಳೆ ಡಾಕ್ಟ್ರು ಅಂತ ಹೇಳ್ಕೊಂಡು ಒಂದು ಒಳ್ಳೆ ಪ್ರಚಾರದಲ್ಲಿರುವಂಥ ಹಾಗೆ ಮತ್ತು ಒಳ್ಳೆ ಸರ್ವೀಸನ್ನು ಒಂದು ಒಳ್ಳೆ ಸೇವೆಯನ್ನು ಮಾಡುವಂಥ ಡಾಕ್ಟ್ರಾಗಿದ್ದಾರೆ.
ಕೊಂಕಣ ಖಾರ್ವಿ ಸಮಾಜದ ಮಂಜುಳಾ ಮಾತನಾಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ತಜ್ಞರಿಲ್ಲದೆ ತುಂಬಾ ತೊಂದರೆಯಾಗುತ್ತಿದ್ದು, ಬಾಲಚಂದ್ರ ಅವರನ್ನು ಹೊನ್ನಾವರಕ್ಕೆ ವರ್ಗಾವಣೆ ಮಾಡಿದರೆ ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಇದು ಮಾಡಬೇಕು. ಮತ್ತು ಈ ಗೌರ್ಮೆಂಟ್.
ಹಾಸ್ಪಿಟ್ಲಲ್ಲಿ ನಮಗೆ ಈಗ ಡಾಕ್ಟ್ರ್ ಇಲ್ಲ ಆ್ಯಕ್ಚುಲಿ. ಈಗ ಹೋದರೆ ಸ್ತ್ರೀ ತಜ್ಞರಿಲ್ಲ ಇಲ್ಲಿ ಯಾರು. ಈಗ ಅವರನ್ನೇ ಇಲ್ಲಿ ಕರೆಸ್ಕೊಂಡ್ರೆ, ವರ್ಗಾವಣೆ ಮಾಡಿಕೊಂಡ್ರೆ ನಮಗೂ ಸ್ವಲ್ಪ ಸುಲಭ ಆಗತ್ತೆ. ನಮ್ಗೆ ತುಂಬ ಅವ್ರದ್ದು ಅಗತ್ಯ ಇದೆ. ದಯವಿಟ್ಟು ಅವರನ್ನು ಇಲ್ಲಿ ವರ್ಗಾವಣೆ ಮಾಡಿ ಅಂತ ಕೇಳ್ಕೊಳ್ತೀನಿ.
ಈ ವೇಳೆ ಕೇಶವ್ ಎಲ್ ಮೇಸ್ತಾ, ಶ್ರೀಕಾಂತ್ ಎಚ್ ಮೇಸ್ತಾ, ಕಿರಣ್ ಮೇಸ್ತಾ, ಉಮೇಶ್ ಸಾರಂಗ್, ಸೂರಜ್ ಮೇಸ್ತಾ, ಸುರೇಶ್ ಮೇಸ್ತಾ, ಐಬಿ ಮೇಸ್ತಾ, ದಿನೇಶ್ ಮೇಸ್ತಾ, ಗಂಗಾ ಮೇಸ್ತಾ, ರಕ್ಷಾ ಮೇಸ್ತಾ ಹಾಗೂ ಕೊಂಕಣ ಖಾರ್ವಿ ಸಮಾಜದವರು ಇತರರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ವಿಶ್ವ, Nudisiri news, Honnavar.